ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋನು ಬರ್ರಿ. ಇವತ್ತು ಸೋಮವಾರ ಬೆಳಗ್ಗೆ ಟೈಮ ಎಂಟು ಗಂಟೆ ಆಕ ಬಂದೈತೆ ನೋಡ್ರಿ. ಅಂದ್ರೆ ಹತ್ತು ನಿಮಿಷ ಕಮ್ಮಿ ಐತಿ ಎಂಟು ಗಂಟೆಗೆ. ಇನ್ನು ನಾಷ್ಟ ತಯಾರಿ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಬರೀ ಚಪಾತಿ ಅಷ್ಟೇ ಮಾಡಬೇಕು. ಮನೆ ಕೆಲಸ ಎಲ್ಲ ಮುಗಿಸಿ ಜಳಕ ಮಾಡಿ ಆ ಚಪಾತಿ ಅಷ್ಟೇ ಮಾಡಿಬಿಟ್ರೈತಂತ ಹಿಟ್ಟನ್ನು ಕಲಸಿಡಾಕಂತೀನಿ ನೋಡ್ರಿ. ಫಸ್ಟಿಗೆ ಕುಂಬಳಕಾಯಿ ಬೆನ್ಸಾಕಿಟ್ರೈತಂತ ಅದನ್ನು ಕುಕ್ಕರ್ ಒಳಗೆ ಬೆನ್ಸಾಕಿಡಾಕಂತೀನಿ. ನಿನ್ನೆ ನಾನು ಕುಂಬಳಕಾಯಿನ ಎಲ್ಲ ಕಟ್ ಮಾಡಿ ಇಟ್ಟಿದ್ದೆ ರೀ. ಅಂದ್ರೆ ಅದು ಸ್ವಲ್ಪ ದೊಡ್ಡ ಸೈಜ್ ಇತ್ತು ಮತ್ತು ಹೊರಗಡೆನೇ ಇಟ್ಟು ನಾಲ್ಕು ದಿವಸ ಆಗಿತ್ತು. ಹಾಗಾಗಿ ಮತ್ತು ಹಂಗೆ ಫ್ರಿಜ್ ಒಳಗೆ ಇಟ್ಬಿಟ್ರೆ ಅದು ಜಾಗನೂ ಸಾಕಾಗಂಗಿಲ್ಲ ರೀ. ಹಾಗಾಗಿ ಈ ರೀತಿ ಕಟ್ ಮಾಡಿಬಿಟ್ಟು ನಾವು ಫ್ರಿಜ್ ಒಳಗೆ ಒಂದು ಹದಿನೈದು ದಿವ್ಸಗಟ್ಟಲೆ ಇಟ್ಕೋಬೋದು. ಮತ್ತು ಬೇಕಂದಾಗ ಪಟ್ ಅಂತೇಳಿ ಯೂಸ್ ಮಾಡೋಕೆ ಬರುತ್ತೆ ನೋಡ್ರಿ. ಅಂದರೆ ದೊಡ್ಡ ಸೈಜ್ ಇತ್ತು, ಒಂದು ಸ್ವಲ್ಪ ಖಾಲಿ ಆಗಲಿ ಆಮೇಲೆ ಫ್ರಿಜ್ ಒಳಗೆ ಇಟ್ಟರೆ ಆಗುತ್ತೆ ಅಂತೇಳಿ ನಾನು ಹೊರಗಡೆನೇ ಇಟ್ಟಿದ್ದೆ. ನಾಲ್ಕು ದಿವಸ ಆಯಿತು. ಆದರೆ ಭಾಳ ದಿವಸ ಹೊರಗಡೆ ಇಟ್ಬಿಟ್ರೆ ಏನೈತಲ್ರಿ, ಅದು ಜಲ್ದಿ ಹಾಳಾಗುತ್ತೆ. ಹಾಗಾಗಿ ಈ ರೀತಿ ಕಟ್ ಮಾಡಿಬಿಟ್ಟು ಫ್ರಿಜ್ ಒಳಗೆ ಒಂದು ಹದಿನೈದು ದಿವ್ಸ ತನಕ ಆರಾಮ್ಸ್ರಿ ಸ್ಟೋರ್ ಮಾಡ್ಕೋಬೋದು. ಬೇಕಂದ್ರೆ ಸಾಂಬಾರ್ಗೆ ಮತ್ತು ಪಲ್ಯಕ್ಕೆ ಯೂಸ್ ಮಾಡ್ಕೋಬೋದು. ಒಂದೇ ಸಲ ಕಟ್ ಮಾಡಿಬಿಟ್ರೆ ಈಜಿನೂ ಆಗುತ್ತೆ ನೋಡ್ರಿ ಕೆಲಸ. ಈಗಿದ್ರೆ ಅದನ್ನೇ ಕಟ್ ಮಾಡಿ ಇಟ್ಟಿದ್ದಿಲ್ಲ, ಫಸ್ಟಿಗೆ ಬೆನ್ಸಾಕಿಟ್ರೆ ಆಯ್ತು ಅಂತೇಳಿ ಕುಕ್ಕರ್ಗೆ ಅದು ಕಟ್ ಮಾಡಿದ್ದ ಕುಂಬಳಕಾಯಿನೂ ಹಾಕಿಬಿಟ್ಟು ಒಂಚೂರು ನೀರು ಹಾಕಿ ಬೆನ್ಸಾಕಂತಿದ್ರೆ ಅಂದ್ರೆ ಹಂಗೆ ಬೆನ್ಸಿದ್ರೂ ಆಗುತ್ತೆ. ಆದ್ರೆ ಒಂದೊಂದು ಸಲ ಅದು ಕೆಳಗಡೆ ಫಸ್ಟಿಗೆ ನೀರು ಬಿಟ್ಟಿರಲ್ಲ, ಹೊತ್ತುತ್ತ. ಹಾಗಾಗಿ ಒಂಚೂರು ನೀರು ಹಾಕಿಬಿಟ್ಟು ಒಂದು ಎರಡರಿಂದ ಮೂರು ವಿಷಲ್ ಕೂಗ್ಸಿದ್ರೆ ಆಯಿತು, ಅದನ್ನು ಬೆನಿತೈತ್ರಿ. ಅಂದ್ರೆ ಇದು ನಾವು ಹಾಲು ಮತ್ತು ಬೆಲ್ಲ ಹಾಕೊಂಡು ತಿಂತೀವಲ್ಲ, ಹಾಗಾಗಿ ಫಸ್ಟಿಗೆ ಅದನ್ನು ಬೆನ್ಸಾಕಿಟ್ಬಿಟ್ಟು ಈ ಕಡೆ ಚಪಾತಿ ಹಿಟ್ಟಷ್ಟು ಕಲಸಿಟ್ರೆ ಆಯ್ತಂತ ಕಲಸಿಡಾಕಂತೀನಿ ನೋಡ್ರಿ. ಒಂದು ಹದಿನೈದು ಇಪ್ಪತ್ತು ನಿಮಿಷ ಆದ್ರೆ ಅದು ಹಿಟ್ಟು ನೆನಿಬೇಕು, ಆವಾಗ ಚಪಾತಿ ಮೆತ್ತಗಾಗ್ತಾವೆ. ಆದರೆ ಇವತ್ತು ಕಲ್ಸೋದು ಒಂದು ಐದು ನಿಮಿಷಗೆ ಚಪಾತಿ ಮಾಡಿದ್ದು. ಅಂದರೆ ಕಲ್ಸೋ ಮುಂದಾಗ ಸ್ವಲ್ಪ ಜಾಸ್ತಿನೇ ಅಂದ್ರೆ ಚಲೋತ್ನಾಗೆ ನಾದ್ಬಿಟ್ಟು ಕಲಿಸ್ಬಿಟ್ರೆ ಅದು ಚಲೋತ್ನಾಗ ಬರ್ತಾವ್ರಿ ಚಪಾತಿ. ಈಗಿದ್ರೆ ಚಪಾತಿ ಹಿಟ್ಟನ್ನು ಕಲಿಸ್ಬಿಟ್ಟು ಒಂದು ಐದು ನಿಮಿಷ ಇಟ್ಬಿಟ್ಟು ಆಮೇಲೆ ಅದು ಚಪಾತಿ ಲಟ್ಟಿಸ್ಕೊಂಡ್ರೆ ಆಯ್ತಂತ ಕಲಿಸಿಟ್ಟು ಮತ್ತು ಈ ಕಡೆ ಕಷಾಯ ಮಾಡಕ್ಕೆ ಇಟ್ಟಿದ್ದೆ, ಅದನ್ನೂ ರೆಡಿ ಆಗಿತ್ತ. ಸೋಸ್ಬಿಟ್ಟು ನಮ್ಮ ಮನೆಯವ್ರಿಗೆ ಕೊಟ್ಟು ನಾನು ಕಷಾಯ ಕುಡಿದ್ಬಿಟ್ಟು ಇನ್ನು ಚಪಾತಿ ಮಾಡ್ಬೇಕು ನೋಡ್ರಿ. ಒಂದು ಐದು ನಿಮಿಷ ಆಯಿತು. ಮತ್ತು ಲೇಟ್ ಆಗಿಬಿಡುತ್ತಲ್ರಿ, ಹಾಗಾಗಿ ಹಾಂ ಮಾಡಿಬಿಟ್ರೆ ಆಯಿತು. ಅಂದ್ರೆ ನಮ್ಮದು ಲೇಟ್ ಆಗಬಾರ್ದು, ಅವ್ರದ್ದು ಲೇಟ್ ಆಗಿಬಿಟ್ರೆ ನಡಿತೈತಿ. ಅಂದ್ರೆ ನಾನು ಮಾಡಿಟ್ಟು ಬಾ ಬಾ ಅಂತ ಹೇಳಬೇಕು, ಅವಾಗ ಏನು ಅನ್ಸಂಗಿಲ್ಲ ರೀ. ಆದರೆ ಅವರೆಲ್ಲ ರೆಡಿ ಆಗಿಬಿಟ್ಟು ನಾನು ಅಡುಗೆ ಮಾಡಿತ್ತಿಲ್ಲ ಅಂದ್ರೆ ಫುಲ್ ಸಿಟ್ಟಿಗೆ ಬಂದುಬಿಡ್ತಾರೆ. ಅಂದ್ರೆ ಮಕ್ಕಳಾಗಲಿ ಮನೆಯವರಾಗಲಿ ಎಲ್ಲ ಹೆಣ್ಮಕ್ಳದ್ದು ಇದೇ ಪ್ರಾಬ್ಲಮ್ ರೀ. ನಮ್ಮದಾದ್ರೆ ಒಂದು ಒಂದು ಐದು ನಿಮಿಷನೂ ಲೇಟ್ ಆಗಬಾರ್ದು, ಅವರಿದ್ರೆ ಒಂದು ಅರ್ಧ ತಾಸು ಲೇಟ್ ಮಾಡಿಬಿಟ್ಟು ಹೋದ್ರೂ ನಡಿತೈತಿ. ಹಾಗಾಗಿ ಅವ್ರು ಹೇಳೋಕ್ಕಿಂತ ಮುಂಚೆ ನಮ್ದೇನು ಕರ್ತವ್ಯ ಐತಲ್ಲ ಪಟ್ಟಂತ ರೆಡಿ ಮಾಡಿ ಇಟ್ಬಿಟ್ರೆ ಆಗುತ್ತೆ. ಈಗ ಅದು ಹಾಲನ್ನು ಬಿಸಿ ಮಾಡಕ್ಕೆ ಇಟ್ಟಿದ್ದಾರೆ, ಅದನ್ನು ಹಾಲು ಕಾಯ್ದಿದ್ದು. ಅಂದ್ರೆ ನಮ್ಮ ಮನೆಯವರು ಕುಂಬಳಕಾಯಿ ಹಾಲು ತಿಂತಾರಂತೇಳಿ ನಾನು ಹಾಲು ಬಿಸಿ ಮಾಡಕ್ಕೆ ಇಟ್ಟಿದ್ದು. ನಾನು ಒಲ್ಲಂತಂದರು, ಬರೀ ಚಪಾತಿ ಅಷ್ಟೇ ಊಟ ಮಾಡ್ತೀನಂತಂದರು. ಆಯ್ತು ಬಿಡ್ರಿ ಅಂತ ಚಪಾತಿನೇ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಅಂದ್ರೆ ಕೆಲವೊಂದು ಸಲ ಇಲ್ಲ ಅದನ್ನ ಬೆನೆಸ್ಬೇಕಿಲ್ಲ ನಾನು ತಿಂತಿದ್ದೆ ಅಂತ ಹೇಳ್ತಾರೆ. ಇವತ್ತು ತಿಂತಾರಂತೇಳಿ ನಾನು ಬೆನೆಸ್ಬಿಟ್ಟು ಇಟ್ಟಿದ್ದೆ, ಅವು ಅಲ್ಲ ಅಂತಂದರು. ಆಯ್ತು ಬಿಡ್ರಿ ಅಂತ ಚಪಾತಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಚಪಾತಿ ಅಷ್ಟು ಮಾಡಿಕೊಟ್ರೆ ಆಯಿತು. ಅಂದ್ರೆ ಪಲ್ಯ ಇತ್ತಲ್ಲ, ಮತ್ತು ಪಲ್ಯ ಏನು ಮಾಡೋಕೆ ಹೋಗೋದು, ಈಗ ಟೈಮ್ನೂ ಆಗಿತ್ತು.
ಅಂತ ಬರೀ ಚಪಾತಿ ಅಷ್ಟೇ ರೆಡಿ ಮಾಡಿದೆ ನೋಡಿರಿ. ನಮ್ಮ ಮನೆಯವ್ರಿಗೆ ಮತ್ತು ತನುಗೆ ಮುಕ್ನಿಕಾಯಿ ಪಲ್ಯ ಐತಂತ ಹಾಕಿ ಕೊಟ್ಬಿಟ್ಟು ನಾನು ಚಟ್ನಿ ಪುಡಿ ಹಚ್ಕೊಂಡು ಚಪಾತಿ ಒಂದು ತಿಂದ್ಬಿಟ್ಟು ಮತ್ತು ಕುಂಬಳಕಾಯಿನೂ ಸ್ವಲ್ಪ ತಿಂದ್ಬಿಟ್ಟು ಎಲ್ಲ ಮನೆ ಕೆಲಸ ಮುಗಿಸ್ದೆ ರೀ. ಅಂದರೆ ಅರ್ಬಿ ತೊಳೆದು ಹಾಕಿಬಿಟ್ಟು ಮತ್ತು ಇದು ಎಡಿಟಿಂಗ್ ಮಾಡಿ ಇನ್ನು ನನ್ನ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಏನಾದರೂ ಕೆಲಸ ಇರ್ಲಿಕ್ಕಂದ್ರೆ ಈ ರೀತಿ ಏನಾದರೂ ಕಿತಾಪತಿ ಮಾಡ್ತಾನೆ ಇರ್ತೀನಿ ನಾನಂತೂ, ಸುಮ್ಮನೆ ಕೂಡಂಗೇ ಇಲ್ಲ. ಏನು ಮಾಡಾಕತ್ನಂತ ಅಂದ್ಕೊಂಡ್ರೇನು ಕೇಕ್ ರೆಡಿ ಮಾಡಾಕಂತೀನಿ ನೋಡಿರಿ. ಸ್ವೀಟ್ ಕುಂಬಳಕಾಯಿ ಹಾಕಿಬಿಟ್ಟು, ಅಂದರೆ ಬೆಳಗ್ಗೆನೇ ಕುಂಬಳಕಾಯಿ ಸ್ವಲ್ಪ ಜಾಸ್ತಿನೇ ಕುದಿಸಿದ್ದೆಲ್ಲ, ನಮ್ಮ ಮನೆಯವರು ತಿಂದಿದ್ದಿಲ್ಲ, ಅದನ್ನೇ ಬಳಸ್ಬಿಟ್ಟು ಕೇಕ್ ಮಾಡೋಣಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಫಸ್ಟಿಗೆ ಒಂದು ಡಬ್ಬಿ ತೊಗೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಸ್ವಲ್ಪ ಮೈದಾ ಹಿಟ್ಟನ್ನು ಉದುರಿಸ್ಬಿಟ್ಟು ಈ ರೀತಿ ಅದನ್ನ ರೆಡಿ ಮಾಡಿ ಇಡ್ಬೇಕ್ರಿ. ಅದಕ್ಕೆ ಒಂದು ಪೇಪರನ್ನು ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ. ಅಂದರೆ ಕೆಳಗಡೆ ಹೊತ್ತಂಗಿಲ್ಲ ರೀ ಪೇಪರ್ ಹಾಕ್ಲಿಕ್ಕಂದ್ರೆ ಜಲ್ದಿ ಕಪ್ಪಾಗುತ್ತೆ. ಹಾಗಾಗಿ ಮನೆಯೊಳಗಿಂದ ಮಕ್ಕಳೆಲ್ಲ ಬ ಬರ್ಯಾಕೆ ಯೂಸ್ ಮಾಡ್ತಾರಲ್ಲ, ಅದನ್ನೇ ಪೇಪರನ್ನು ಕಟ್ ಮಾಡಿಬಿಟ್ಟು ಹಾಕಿದ್ದು. ಮತ್ತು ಕೆಲವೊಬ್ಬರು ಹೇಳ್ತೀರಿ ಬಟರ್ ಪೇಪರ್ ಹಾಕಬೇಕಿಲ್ರಿ ಅಕ್ಕ ಅಂಥೇಳಿ, ಮನೆಯೊಳಗೆ ಇದ್ದಿದ್ದಿಲ್ಲ ರೀ, ಹಾಗಾಗಿ ಮತ್ತು ನಾನು ತರಾಕೂ ಹೋಗಿಲ್ಲ. ತರಬೇಕಾಗೈತಿ, ಒಂದು ಸಲ ತಂದಿಟ್ರೆ ಭಾಳ ದಿವ್ಸ ತನಕ ಯೂಸ್ ಮಾಡೋಕೆ ಬರುತ್ತೆ, ತಂದಿಲ್ಲ ರೀ. ಹಾಗಾಗಿ ನಾನು ವೈಟ್ ಪೇಪರ್ನ ಕಟ್ ಮಾಡಿಬಿಟ್ಟು ಈ ರೀತಿ ಎಣ್ಣೆ ಹಚ್ಚಿ ಹಾಕಿದ್ದು. ಅದು ಬಟರ್ ಪೇಪರ್ ಥರನೇ ಕೆಲಸ ಮಾಡುತ್ತೆ, ಆದರೆ ಅದರಿಂದ ಏನರ ಪ್ರಾಬ್ಲಮ್ ಆಗುತ್ತೇನಂತ ನನಗೂ ಗೊತ್ತಿಲ್ಲ ರೀ. ಆದರೆ ಅಷ್ಟೊಂದೇನು ಪ್ರಾಬ್ಲಮ್ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ನ್ಯೂಸ್ ಪೇಪರ್ಗಿಂತ ಇದು ಬೆಸ್ಟ್ ಅಂತ ಅನಿಸುತ್ತೆ ರೀ. ಹಂಗಾಗಿ ನಾನು ಅದನ್ನೇ ಕಟ್ ಮಾಡಿಬಿಟ್ಟು ಸ್ವಲ್ಪ ಎಣ್ಣೆ ಹಚ್ಚಿ ಅದ್ರೊಳಗೆ ಹಾಕಿ ಇಟ್ಟಿದ್ದೀನಿ. ಮತ್ತು ಈ ಕಡೆ ಫಸ್ಟಿಗೆ ಕುಕ್ಕರನ್ನು ಬಿಸಿ ಮಾಡೋಕೆ ಇಟ್ಟಿದ್ದೀನಿ ರೀ. ಅಂದರೆ ನಾವು ಕೇಕ್ ಮಾಡೋಕ್ಕಿಂತ ಮುಂಚೆ ಫಸ್ಟಿಗೆ ಕುಕ್ಕರನ್ನ ಬಿಸಿ ಮಾಡೋಕೆ ಇಟ್ಬಿಡಬೇಕು. ಒಂದು ಹತ್ತು ಹದಿನೈದು ನಿಮಿಷ ಅದು ಬಿಸಿ ಆಗ್ಬೇಕು ರೀ, ಅಂದರೆ ಫ್ರೀ ಹೀಟ್ ಆಗಬೇಕು. ಹಾಗಾಗಿ ಅದನ್ನ ಸಣ್ಣ ಉರಿ ಒಳಗೆ ಬಿಸಿ ಮಾಡೋಕೆ ಇಟ್ಬಿಟ್ಟು ಈ ಕಡೆ ಕುಂಬಳಕಾಯಿ ಏನು ಬೆನ್ಸಿದ್ದೆ ಅಲ್ರಿ, ಅದನ್ನ ಒಂದು ಎರಡು ದೊಡ್ಡ ಚಮಚದಷ್ಟು ಕುಂಬಳಕಾಯಿ ತೊಗೊಂಡ್ಬಿಟ್ಟು ಅದನ್ನ ಈ ರೀತಿ ಮ್ಯಾಶ್ ಮಾಡಿ ತೊಗೋಬೇಕ್ರಿ. ಅಂದರೆ ನೀವು ಮಿಕ್ಸಿಗಾದರೂ ಹಾಕಿಬಿಟ್ಟು ಮ್ಯಾಶ್ ಮಾಡ್ಕೋಬೋದು, ಇಲ್ಲ ಚಮಚಲ್ಲೇ ಈ ರೀತಿ ಮಿಕ್ಸ್ ಮಾಡಿಬಿಟ್ರಾಯ್ತು, ಎಲ್ಲ ಮ್ಯಾಶ್ ಆಗ್ಬಿಡುತ್ತೆ ರೀ. ಆಮೇಲೆ ಚಲೋತ್ನಾಗ ಮ್ಯಾಶ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಮುಕ್ಕಾಲು ನಾನು ಬಟ್ಲಷ್ಟು ಸಕ್ಕರೆ ಹಾಕಿದ್ದೀನಿ ನೋಡಿರಿ. ಅಂದರೆ ಎರಡು ಬಟ್ಲಷ್ಟು ನಾನು ಹಿಟ್ಟನ್ನು ಬಳಸ್ತೀನಿ, ಮತ್ತು ಕುಂಬಳಕಾಯಿ ಬೇರೆ ಇರುತ್ತಲ್ರಿ, ಹಾಗಾಗಿ ಮುಕ್ಕಾಲು ಗ್ಲಾಸಷ್ಟು ಸಕ್ಕರೆ ಮತ್ತು ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ ರೀ. ಈಗಿದ್ರೆ ನಾನು ಇದಕ್ಕೆ ಒಂದು ಅರ್ಧ ಬಟ್ಲಷ್ಟು ಮೊಸರು ಹಾಕ್ತೀನಿ ಮತ್ತು ಅರ್ಧ ಬಟ್ಲಷ್ಟು ಸನ್ಫ್ಲವರ್ ಆಯಿಲನ್ನು ಹಾಕಿದ್ದೀನಿ ರೀ. ನೀವು ಬೆಣ್ಣೆ ಅಥವಾ ತುಪ್ಪನೂ ಬಳಸ್ಬೋದು, ಅದು ಇನ್ನೂ ಟೇಸ್ಟ್ ಜಾಸ್ತಿ ಆಗುತ್ತೆ ರೀ. ಅಂದರೆ ಬೆಣ್ಣೆನ ಕರಗಿಸ್ಬಿಟ್ಟು ಹಾಕ್ಬೋದು, ಮಸ್ತ್ ಇರುತ್ತೆ ನೋಡಿರಿ. ನಾನಿಲ್ಲಿ ಎಣ್ಣೆನ ಬಳಸ್ಬಿಟ್ಟು ಮಾಡಾಕತ್ತಿದ್ದು. ಎಣ್ಣೆ ಹಾಕಿಬಿಟ್ಟು ಚಲೋತ್ನಾಗ ಈ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದರೆ ಮೊಸರು ಮತ್ತು ಕುಂಬಳಕಾಯಿ ಎಣ್ಣೆ ಎಲ್ಲ ಚಲೋತ್ನಾಗೆ ಮಿಕ್ಸ್ ಆಗಬೇಕು. ನೀವು ಮಿಕ್ಸಿ ಒಳಗಾದ್ರೂ ಮಿಕ್ಸ್ ಮಾಡ್ಕೊಂಬಿಟ್ಟು ಯೂಸ್ ಮಾಡ್ಬೋದು, ಇಲ್ಲಾಂದರೆ ಈ ರೀತಿ ಬೀಟರನ್ನ ತೊಗೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೋಬೋದು. ಸಿಂಪಲಾಗಿ, ಇಲ್ಲ ಚಮಚಲ್ಲಿ ಆದ್ರೂ ಮಿಕ್ಸ್ ಮಾಡ್ಬೋದು ರೀ. ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ನಾನಿಲ್ಲಿ ಎರಡು ಬಸ್ ಬಟ್ಲಷ್ಟು ಮೈದಾ ಹಿಟ್ಟನ್ನು ಬಳಸಾಕತ್ತೀನಿ ರೀ. ನೀವು ಗೋಧಿ ಹಿಟ್ಟನ್ನಾದರೂ ಬಳಸ್ಬೋದು. ಅಂದರೆ ಸಕ್ಕರೆ ಬದಲಿ ಬೆಲ್ಲ ಮತ್ತು ಎಣ್ಣೆ ಬದಲಿ ಬೆಣ್ಣೆ ಅಥವಾ ತುಪ್ಪ ಅಥವಾ ಮತ್ತು ಮೈದಾ ಹಿಟ್ಟಿನ ಬದಲಿ ಗೋಧಿ ಹಿಟ್ಟನ್ನು ಬಳಸ್ಬಿಟ್ರೆ ಬೆಸ್ಟ್ ಆಗುತ್ತೆ ನೋಡಿರಿ. ಇವತ್ತು ನಾನು ಎಲ್ಲನೂ ಸ್ವಲ್ಪ ಬೇರೆಯೇ ಬಳಸಿದ್ದು, ನನಗೂ ಇಷ್ಟ ಇದ್ದಿತ್ತಿಲ್ಲ, ಆದರೆ ನೋಡೋಕೆ ಸ್ವಲ್ಪ ಲುಕ್ ಹೇಗೆ ಅನಿಸ್ಲಿ ಅಂತೇಳಿ ಮಾಡಿದ್ದು. ಮೈದಾ ಹಿಟ್ಟನ್ನು ಇತ್ತು ಅಂತೇಳಿ ಮೈದಾ ಹಿಟ್ಟು ಸಕ್ಕರೆ ಬಳಸೋಕ್ಕಿಂತ ಬೆಲ್ಲ ಮತ್ತು ಗೋಧಿ ಹಿಟ್ಟು ಬಳಸಿ ಮಾಡೋದು ಇನ್ನೂ ಹೆಲ್ದಿಯಾಗಿರುತ್ತೆ ರೀ.
ನೆಕ್ಸ್ಟ್ ಟೈಮ್ ಅದನ್ನೇ ಬಳಸ್ಬಿಟ್ಟು ಮಾಡಬೇಕಂತ ಅನ್ಸಾಕತ್ತಿತ್ತು. ಇವತ್ತು ಸ್ವಲ್ಪ ಬೇರೆ ಥರ ಇರಲಿ ಅಂತೇಳಿ ನಾನು ಮೈದಾ ಹಿಟ್ಟನ್ನು ಹಾಕಿದ್ದು. ಅಂದರೆ ಎರಡು ಬಟ್ಲಷ್ಟು ಮೈದಾ ಹಿಟ್ಟು ಹಾಕಿದ್ದು, ಅರ್ಧ ಬಟ್ಲಷ್ಟು ಹಾಲಿನ ಪುಡಿನ ಬಳಸಿದ್ರಿ. ಮತ್ತು ಇದಕ್ಕೆ ಒಂದು ಎರಡರಿಂದ ಮೂರು ಎಗ್ ಹಾಕ್ಬಿಟ್ರಂತೂ ಇನ್ನೂ ಕೇಕ ಸಾಫ್ಟಾಗಿ ಬರುತ್ತೆ ರೀ. ನೀವು ಎಗ್ ತಿಂತಿದ್ರೆ ಎಗ್ಗನ್ನು ಹಾಕಿಬಿಟ್ಟು ಅದನ್ನೂ ರೆಡಿ ಮಾಡ್ಕೋಬೋದು. ನಾವು ತಿಂತೀವಿ ರೀ, ತಿನ್ನಲ್ಲ ಅಂತಲ್ಲ. ಆದರೆ ಕೆಲವೊಂದು ಸಲ ಮಂಗಳವಾರ ಶುಕ್ರವಾರ ಈ ರೀತಿ ಎಲ್ಲ ತಿನ್ನಂಗಿಲ್ಲ, ಹಾಗಾಗಿ ಹಾಕಕ್ಕೆ ಹೋಗಿಲ್ಲ. ನೀವು ತಿಂತಿದ್ರೆ ಒಂದು ಎರಡರಿಂದ ಮೂರು ಎಗ್ ಹಾಕಿಬಿಟ್ಟು ಮಾಡಿಬಿಟ್ರೆ ಇನ್ನೂ ಜಾಸ್ತಿ ಸಾಫ್ಟಾಗೇ ಬರುತ್ತೆ ರೀ. ಮತ್ತು ವೆನಿಲಾ ಫ್ಲೇವರ್ ಬೇಕಂದ್ರೆ ಹಾಕ್ಬೋದು. ನಾನಿಲ್ಲಿ ಬರೀ ಏಲಕ್ಕಿ ಮತ್ತು ಸ್ವಲ್ಪ ಜಾಜಿಕಾಯಿನ ಹಾಕಿದ್ದು ಮತ್ತು ಸ್ವಲ್ಪ ಬಾದಾಮಿನ ಚಾಪ್ ಮಾಡಿಬಿಟ್ಟು ಹಾಕಿದ್ದು ನೋಡಿರಿ. ಅಂದರೆ ಮನೆಯೊಳಗೆ ಏನಿರುತ್ತೆ ಸದ್ಯಕ್ಕೆ ಅದನ್ನ ಬಳಸ್ಬಿಟ್ಟು ಮಾಡಿದ್ದು. ಆ್ಯಕ್ಚುಲಿ ನಾನು ಸಕ್ಕರೆ ಹಾಕಾಕ್ರಿ ಬೆಲ್ಲನ ಇದ್ದಿದ್ದಿಲ್ಲ, ಹಾಗಾಗಿ ನಾನು ಸಕ್ಕರೆನ ಬಳಸ್ಬಿಟ್ಟು ಮಾಡಿದ್ದು. ಅಂದರೆ ಕಪ್ಪು ಬೆಲ್ಲ ಇತ್ತು, ಅದನ್ನ ಬೆಲ್ಲ ಹಾಕಿಬಿಟ್ರೆ ಜಾಸ್ತಿ ಕಪ್ಪಾಗುತ್ತಂತ ಇವತ್ತು ಸಕ್ಕರೆ ಹಾಕಿಬಿಟ್ಟು ಮಾಡಿದ್ದು. ಈಗಿದ್ರೆ ನಾನು ಅದನ್ನ ಎಲ್ಲ ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡಿದೆ ನೋಡಿರಿ. ಅದು ಬಾದಾಮಿನೂ ಸ್ವಲ್ಪ ಚಾಪ್ ಮಾಡಿ ಹಾಕಿದ್ದೀನಿ. ಬೇಕಂದರೆ ಟೂಟಿ ಫ್ರೂಟಿ ಮತ್ತು ಬೇರೆ ರೀತಿ ಡ್ರೈ ಫ್ರೂಟ್ನು ಹಾಕ್ಬೋದು. ನಾನಿಲ್ಲಿ ಬಾದಾಮಿ ಅಷ್ಟೇ ಹಾಕಿದ್ದು. ಮತ್ತು ಇದಕ್ಕೆ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಅರ್ಧ ಚಮಚದಷ್ಟು ಬೇಕಿಂಗ್ ಸೋಡಾ ಮತ್ತು ಒಂದು ಚಮಚದಷ್ಟು ಬೇಕಿಂಗ್ ಪೌಡ್ರ್ ರೀ. ಬೇಕಿಂಗ್ ಸೋಡಾ ಮತ್ತು ಬೇಕಿಂಗ್ ಪೌಡ್ರ್ ಇರ್ಲಿಕ್ಕಂದ್ರೆ ಒಂದು ಪ್ಯಾಕೆಟಷ್ಟು ಇನೋನ ಹಾಕಿಬಿಟ್ಟು ಮಾಡ್ಬೋದು, ಅದು ಚಲೋ ಆಗುತ್ತೆ ರೀ. ಅಂದರೆ ಕೆಲವೊಬ್ಬರ ಕಡೆ ಇರಂಗಿಲ್ಲ ಮತ್ತು ಹಳ್ಳಿ ಒಳಗೆ ಸಿಗಂಗಿಲ್ಲ ರೀ, ಅವಾಗ ಇನೋ ಹಾಕಿಬಿಟ್ಟು ಮಾಡ್ಬೋದು. ಅಂದರೆ ಲೆಮನ್ ಫ್ಲೇವರ್ ಇರುತ್ತಲ್ಲ, ಜೀರಾ ಫ್ಲೇವರ್ ಅದೆಲ್ಲ ಹಾಕಕ್ಕೆ ಹೋಗಬಾರ್ದು. ಲೆಮನ್ ಫ್ಲೇವರ್ ಇದ್ದಿದ್ದನ್ನು ಒಂದು ಪ್ಯಾಕೆಟ್ ಏನೋ ಹಾಕಿಬಿಟ್ಟು ಮಾಡ್ಬೋದು, ಅದನ್ನೂ ಚಲೋ ಇರುತ್ತೆ ನೋಡಿರಿ. ಈಗ ಒಂದಿಷ್ಟು ಬೇಕಿಂಗ್ ಪೌಡ್ರ್ ಮತ್ತು ಬೇಕಿಂಗ್ ಸೋಡಾ ಹಾಕಿ ಸ್ವಲ್ಪ ಹಾಲು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೋಬೇಕಿತ್ತು. ಸ್ವಲ್ಪ ಜಾಸ್ತಿನೇ ಹಾಲು ಐತೆ ನೋಡಿರಿ. ಹಿಂಗೆ ಆಗುತ್ತೆ ಕೆಲವೊಂದು ಸಲ, ಒಂದು ಸ್ವಲ್ಪ ಅಳಸಾಯ್ತಲ್ಲ ಹಿಟ್ಟು, ಹಾಗಾಗಿ ಕೇಕ್ನು ಸಾಫ್ಟಾಗೇ ಬರೋಂಗಿಲ್ಲ. ಅಂದರೆ ಸ್ವಲ್ಪ ಏನಂತಾರೆ ಗಟ್ಟಿ ಥರ ಅನಿಸುತ್ತೆ. ಯಾವಾಗಲೂ ಕೇಕ್ ಮಾಡೋ ಮುಂದಾಗ ಅದು ಹಿಟ್ಟೇನೈತಿಲ್ಲ ಕರೆಕ್ಟ್ ಹದದೊಳಗೆ ಇರಬೇಕು ರೀ. ಅಷ್ಟೊಂದೇನು ಅಳಸಾಗಿಲ್ಲ, ಆದರೆ ಒಂಚೂರು ಒಂದೇ ಚಮಚದಷ್ಟು ಹಾಲು ಹಾಕಬೇಕಿತ್ತು, ಹಾಕದೇ ಇದ್ದರೂ ನಡೀತಿತ್ತು. ಆದರೆ ನಾನಿಲ್ಲಿ ಒಂದು ನಾಲ್ಕೈದು ಚಮಚದಷ್ಟು ಹಾಲು ಹಾಕಿಬಿಟ್ಟು ಸ್ವಲ್ಪ ಅಳಸೆ ಮಾಡಿಬಿಟ್ಟೆ ನೋಡಿರಿ. ಹಾಗೆ ಆಗುತ್ತೆ ಕೆಲವೊಂದು ಸಲ ನಾವು ಏನೇ ಮಾಡೋಕ್ಕೆ ಹೋದ್ರೂ ಏನೋ ಒಂದು ಆಗಿಬಿಡುತ್ತೆ. ಪರವಾಗಿಲ್ಲ ಬಿಡು, ಮತ್ತಿನ್ ಹಿಟ್ಟು ಹಾಕಿ ಎಲ್ಲಿ ಗಟ್ಟಿ ಮಾಡಿಬಿಟ್ರೆ ಅದು ಹದನ ತಪ್ಪಿಬಿಡುತ್ತೆ. ಹಾಗಾಗಿ ಅವಾಗ ಏನೂ ಮಾಡೋಕ್ಕೆ ಬರೋಂಗಿಲ್ಲ. ಈಗಿದ್ರೆ ಅದನ್ನೆಲ್ಲ ಅದು ರೆಡಿ ಮಾಡಿ ಇಟ್ಟಿದ್ದೀವಲ್ರಿ, ಅದಕ್ಕೆ ಡಬ್ಬಿಗೆ ಹಾಕಿಬಿಟ್ಟು ಮ್ಯಾಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಅಂದ್ರೆ ಬಾದಾಮಿನ ಚಾಪ್ ಮಾಡಿ ಹಾಕಿದ್ದೀನಿ. ನೋಡೋಕ್ಕೂ ಚಲೋ ಅನ್ಸುತ್ತೆ ಮತ್ತು ತಿನ್ನೋ ಮುಂದಾಗೂ ಟೇಸ್ಟ್ ಅನ್ಸುತ್ತೆ ರೀ. ಸ್ವಲ್ಪ ಬಾದಾಮಿ ಮತ್ತು ಕಸ್ಕಸಿನ ಹಾಕಿದ್ದೀನಿ. ನೀವು ಬೇಕಂದರೆ ಟೂಟಿ ಫ್ರೂಟಿ ಮತ್ತು ಒಣ ದ್ರಾಕ್ಷಿ ಯಾವುದಾದ್ರೂ ಹಾಕ್ಬೋದು. ಎಲ್ಲ ಹಾಕಿ ಸ್ಲ ಒಂದೆರಡು ಮೂರು ಸಲ ಟ್ಯಾಪ್ ಮಾಡಿಬಿಟ್ಟು ಮೊದಲೇ ಕುಕ್ಕರನ್ನು ಬಿಸಿ ಮಾಡೋಕೆ ಇಟ್ಟಿದ್ದೀವಲ್ರಿ, ಕುಕ್ಕರ್ ಒಳಗೆ ಇಡಬೇಕಾಗುತ್ತೆ. ಸ್ವಲ್ಪ ಹುಷಾರಾಗಿ ಇಡಬೇಕಾಗುತ್ತೆ, ಇಲ್ಲಾಂದರೆ ಕೈ ಕುಕ್ಕರ್ ಹತ್ತಿಬಿಡುತ್ತೆ ರೀ. ಅಂದರೆ ಜಾಸ್ತಿ ಬಿಸಿಯಾಗಿರ್ತೈತಿ, ಹಾಗಾಗಿ ನೋಡಿಬಿಟ್ಟನೆ ಇಡಬೇಕು.
ಈಗಿದ್ರ ಅದು ಹಿಟ್ಟಿದ್ದಿದ್ದ ಡಬ್ಬಿನ ಕುಕ್ಕರ್ ಒಳಗೆ ಇಟ್ಬಿಟ್ಟು ಮುಚ್ಚಿ ಒಂದು ಹತ್ತು ನಿಮಿಷ ಹೈ ಫ್ಲೇಮ್ ಒಳಗೆ ಮತ್ತು ನಲ್ವತ್ತು ನಿಮಿಷ ಲೋ ಫ್ಲೇಮ್ ಒಳಗೆ ಬೆನ್ಸ್ಕೋಬೇಕಾಗುತ್ತೆ ರೀ. ಕುಕ್ಕರ್ಗೆ ಏನಿಲ್ಲ ವಿಷಲ್ ಆಗಲಿ ಮತ್ತು ವೈಸರ್ ಆಗಲಿ ಯೂಸ್ ಮಾಡೋಕೆ ಹೋಗಬಾರ್ದು. ಹಾಗಾದ್ರೆ ಐವತ್ತು ನಿಮಿಷ ಆದಮೇಲೆ ಕೇಕ್ ಎಷ್ಟು ಮಸ್ತಾಗಿ ಬಂದೈತ್ರಿ. ಇಷ್ಟು ಉಬ್ಬಿತ್ತು, ಆಮೇಲೆ ತಣ್ಣಗಾದ್ಮೇಲೆ ಫುಲ್ ಹವಾ ಹೋದ್ರಗತ್ಲೆ ಆಗಿಬಿಟ್ಟಿತ್ತು. ಯಾಕೇನೋ ಗೊತ್ತಿಲ್ಲ, ಅಂದರೆ ಹಿಟ್ಟು ಸ್ವಲ್ಪ ಮೆತ್ತಗಾಗಿತ್ತು, ಅಲಸಾಗಿತ್ತು ಅಂತ ಹೇಳಾಕತ್ತಿದ್ದೆ ಅಲ್ರಿ, ಅದೇ ಕಾರಣ. ಅಂದರೆ ಹಿಟ್ಟು ಸ್ವಲ್ಪ ಕೇಕ್ ಮಾಡೋ ಗಟ್ಟಿ ಇರಬೇಕು. ಅಂದರೆ ಎಗ್ ಹಾಕಿಬಿಟ್ರೆ ಅದು ಅಲಸಾಗ್ಬಿಟ್ರು ನಡಿತೈತ್ರಿ. ಆದರೆ ನಾವು ಎಗ್ಲೆಸ್ ಕೇಕ್ ಮಾಡೋದಾದ್ರೆ ಸ್ವಲ್ಪ ಹಿಟ್ಟು ಗಟ್ಟಿನೇ ಇರಬೇಕು, ಇನ್ನೂ ಬೆಸ್ಟ್ ಆಗುತ್ತೆ ರೀ. ಹಾಗಾರಿ ಇದು ಬಿಸಿ ಇದ್ದಾಗ ಎಷ್ಟು ಉಬ್ಬಿ ಫುಲ್ಲ ಡಬ್ಬಿ ತುಂಬಾಕೆ ಬಂದಿತ್ತು, ಆದರೆ ಪೂರ್ತಿ ತಣ್ಣಗಾದ್ಮೇಲೆ ಯಾವ ರೀತಿ ಹವಾ ಹೋದ ಬಲೂನ್ ಥರ ಆಗಿಬಿಟ್ಟಿತ್ತು. ಆದರೆ ಟೇಸ್ಟ್ ಮಾತ್ರ ಮಸ್ತ್ ಇತ್ತು ನೋಡ್ರಿ. ಸ್ವಲ್ಪ ತಣ್ಣಗಾದ್ಮೇಲೆ ಡಬ್ಬಿಯಿಂದ ತೆಗಿಬೇಕ್ರಿ, ಬಿಸಿದ ತೆಗ್ಯಾಕೆ ಹೋಗಬಾರ್ದು, ಅಂದ್ರೆ ಅದು ಅಂಟ್ಕೊಂಡ್ಬಿಡುತ್ತೆ. ಹಾಗಾಗಿ ತಣ್ಣಗಾಕ ನಾನು ಬಿಟ್ಟಿದ್ದೀನಿ. ಪೂರ್ತಿ ತಣ್ಣಗಾದ್ಮೇಲೆ ತೆಗೆದ್ರೆ ಆಯಿತು. ಹಾಗಾದ್ರೆ ಎಷ್ಟು ಮಸ್ತಾಗಿ ಕಾಣಕತ್ತೈತಿ, ನೋಡ್ತಾ ಇದ್ರೇ ತಿನ್ಬೇಕು ಅನ್ಸಾಕತ್ತಿತ್ತು. ಮತ್ತು ಸ್ಮೆಲ್ಲು ಅಷ್ಟೇ ಮಸ್ತಾಗಿ ಬರುತ್ತೆ ರೀ. ಯಾವುದೇ ಫ್ಲೇವರ್ ಇಲ್ದೇ ಮನೆಯೊಳಗಿನ ಪದಾರ್ಥಗಳನ್ನು ಹಾಕಿಬಿಟ್ಟು ಮಾಡಿಬಿಟ್ರೆ ಎಷ್ಟು ಮಸ್ತಾಗಿ ಬರುತ್ತಲ್ರಿ. ಮಕ್ಕಳು ಸ್ಕೂಲಿಂದ ಬರೋಟ್ಗೆ ಈ ರೀತಿ ಮಾಡಿ ಇಟ್ಬಿಟ್ರೆ ಆಯಿತು, ಇಷ್ಟಪಟ್ಟು ತಿಂತಾರು. ಅಂದರೆ ಹೊರಗಡೆಯಿಂದ ಅದು ತಂದ್ಕೊಡು ಇದು ತಂದ್ಕೊಡು ಅಂತ ಕೇಳಾಕನ ಹೋಗಂಗಿಲ್ಲ. ಹಾಗಾಗಿ ಈ ರೀತಿ ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ, ಎಷ್ಟು ಮಸ್ತಾಗಿ ಬಂದೈತಿ. ಹಾಗಾದ್ರೆ ನೋಡ್ತಾ ಇದ್ರೇ ತಿನ್ಬೇಕು ಅನ್ಸಾಕತ್ತಿತ್ತು. ಅಷ್ಟು ರುಚಿನೂ ಆಗಿತ್ತು ರೀ, ಅಂದರೆ ಸಾಫ್ಟಾಗಿನೂ ಇತ್ತು ಮತ್ತು ಟೇಸ್ಟು ಮಸ್ತ್ ಇತ್ತು ನೋಡ್ರಿ. ನಾನು ಫಸ್ಟ್ ಟೈಮ್ ಮಾಡಿದ್ರಿ ಕುಂಬಳಕಾಯಿ ಹಾಕಿಬಿಟ್ಟು ಹೆಂಗೆ ಬರುತ್ತೇನೋ ಅನ್ಕೊಳಕತ್ತಿದ್ದೆ, ಆದರೆ ತಿಂದಮೇಲೆ ಗೊತ್ತಾಯಿತು ಟೇಸ್ಟ್ ಅಂತೂ ಮಸ್ತ್ ಐತೆ ಅಂಥೇಳಿ. ನೆಕ್ಸ್ಟ್ ಟೈಮ್ ಇನ್ನೊಂದ್ಸಲ ಮಾಡ್ಬೇಕಂತೇಳಿ ಅನ್ಸಾಕತ್ತಿತ್ತು. ಅಷ್ಟು ಮಸ್ತಾಗಿ ಬಂದಿತ್ತು ನೋಡ್ರಿ, ಎಷ್ಟು ಸಾಫ್ಟಾಗಿ ಬಂದೈತಿ ಮತ್ತು ಟೇಸ್ಟ್ ಅಂತೂ ಸಖತ್ತಾಗಿತ್ತು ನೋಡ್ರಿ. ಒಂದ್ಸಲ ನೀವು ತಿಂದುಬಿಟ್ರೆ ಪದೇ ಪದೇ ಆ ಕೇಕ್ ಕಡೆನೇ ಲಕ್ಷ್ಯ ಹೋಗ್ತಾ ಇರ್ತೈತಿ, ಅಂದ್ರೆ ಇನ್ನೊಂದು ಸ್ವಲ್ಪ ತಿನ್ನಬೇಕು ತಿನ್ನಬೇಕು ಅಂತೇಳಿ. ತನು ಬರೋಟ್ಟಿಗೆ ನಾನು ಸ್ವಲ್ಪ ಖಾಲಿ ಮಾಡಿಬಿಟ್ಟಿದ್ದೆ ರೀ, ಅಷ್ಟು ಮಸ್ತಾಗಿತ್ತು. ಒಂದು ಬೈಟ್ ತಿಂದಮೇಲೆ ಇನ್ನಷ್ಟು ತಿನ್ಬೇಕು ತಿನ್ಬೇಕಂತ ಅನಿಸ್ತಾ ಇರ್ತೈತಿ. ಫಸ್ಟಿಗೆ ಅಡುಗೆ ಮಾಡಿಬಿಟ್ಟು ಊಟ ಮಾಡಿ ಆಮೇಲೆ ತಿಂದ್ರೆ ಆಯ್ತು ಅಂತ ಈಗ ಮತ್ತೆ ಚಟ್ನಿ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಇದೊಂದು ಚಟ್ನಿ ಮಾಡಿಬಿಟ್ರೆ ಚಪಾತಿಗಾಗಲಿ ಮತ್ತು ರೊಟ್ಟಿಗೆ ಅನ್ನಕ್ಕೂ ಆಗುತ್ತೆ ರೀ, ಮತ್ತು ನಮ್ಮ ಮನೆಯೊಳಗೆ ಎಲ್ಲರಿಗೂ ಇಷ್ಟನೂ ಆಗುತ್ತೆ. ಮತ್ತು ತರಕಾರಿನೂ ಇದ್ದಿದ್ದಿಲ್ಲಲ್ಲ, ಬರೀ ಬಟಾಟೆ ಅಷ್ಟೇ ತಂದಿದ್ರು ನಮ್ಮ ಮನೆಯವ್ರ ಮೊನ್ನೆ. ಹಾಗಾಗಿ ಈ ಚಟ್ನಿ ಮಾಡಿಬಿಟ್ರೆ ಆಯಿತು, ಸಂಜೆಗೂ ಆಗುತ್ತೆ ಮತ್ತು ಚಪಾತಿಗೂ ಅನ್ನಕ್ಕೂ ಆಗುತ್ತಂತ ರೆಡಿ ಮಾಡಾಕಂತೀನಿ ನೋಡ್ರಿ. ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ, ನಮ್ಮ ಮನೆಯೊಳಗೆ ಎಲ್ಲರಿಗೂ ಇಷ್ಟ ಆಗುತ್ತೆ ರೀ. ಸಿಂಪಲ್ಲಾಗಿರುತ್ತೆ, ಆದರೆ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಈಗ ಇದ್ರ ಸ್ವಲ್ಪ ಶುಂಠಿ ಮತ್ತು ಮೆಣಸಿನ್ಕಾಯಿನ ಕಟ್ ಮಾಡಿ ತೊಗೊಂಡಿದ್ದೀನಿ ರೀ. ಅಂದ್ರೆ ಫಸ್ಟ್ ತಂದಿದ್ದು ಹಣ್ಣಾಗಿದ್ದ ಮೆಣಸಿನ್ಕಾಯಿ ಅದನ್ನ ಬಳಸ್ಬಿಟ್ಟು ಮಾಡಿದ್ರಾಯ್ತು. ಅಂದ್ರೆ ಹಸಿ ಮೆಣಸಿನ್ಕಾಯಿ ಆದರೂ ಹಾಕ್ಬೋದು, ಇಲ್ಲ ಹಣ್ಣಿದ್ರ ಮೆಣಸಿನ್ಕಾಯಿ ಅದನ್ನೂ ಹಾಕಿಬಿಟ್ಟು ಮಾಡ್ಬೋದು. ಹಾಗಾಗಿ ನಾನು ಸ್ವಲ್ಪ ಹಣ್ಣು ಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಟಿದ್ದೀನಿ. ಮತ್ತು ಈ ಕಡೆ ಬುಟ್ಟಿಗೆ ಸ್ವಲ್ಪ ಶೇಂಗಾನ ಹಾಕಿ ಹುರ್ಕೊಂಬಿಟ್ಟು ಆಮೇಲೆ ಅಂದರೆ ಒಂದೆರಡು ಮೂರು ಚಮಚದಷ್ಟು ಬಿಳಿ ಎಳ್ಳು ಮತ್ತು ಒಂದು ಚಮಚದಷ್ಟು ಜೀರಿಗೆ ಹಾಕಿ ಎಣ್ಣೆ ಹಾಕ್ತೇನೆ, ಹುರಿದ ಎತ್ತಿಟ್ಕೋಬೇಕಾಗುತ್ತೆ ರೀ.
ಈಗ ಜೀರಿಗೆ ಮತ್ತು ಎಳ್ಳು ಶೇಂಗಾನ ಹುರಿದು ಪ್ಲೇಟಿಗೆ ಎತ್ತಿಟ್ಟಿದ್ದೀನಿ. ಅದು ಬಾಣಲಿ ಒಳಗೆ ಏನೈತಿಲ್ಲ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಕಟ್ ಮಾಡಿ ಇಟ್ಟಿದ್ದ ಶುಂಠಿ ಮತ್ತು ಮೆಣಸಿನ್ಕಾಯಿ ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ ಹುರ್ಕೋಬೇಕ್ರಿ ಫಸ್ಟಿಗೆ. ಈ ಕಡೆ ಮೆಣಸಿನ್ಕಾಯಿನ ಹುರಿಯಾಕಿಟ್ಬಿಟ್ಟು ಟೊಮೆಟೊನು ಕಟ್ ಮಾಡಿಬಿಟ್ಟು ಹಾಕಬೇಕಾಗುತ್ತೆ. ಈ ಕಡೆ ಮೆಣಸಿನ್ಕಾಯಿ ಹುರಿಯೋ ತನಕ ನಾನು ಈ ಕಡೆ ಟೊಮೆಟೊನು ಕಟ್ ಮಾಡಿ ತೊಗೊಳಕಂತೀನಿ ನೋಡಿರಿ. ಒಂದು ನಾಲ್ಕು ಟೊಮೆಟೊನ ತೊಗೊಂಡಿದ್ದು ಅಂದರೆ ಹಣ್ಣಾಗಿ ಟೊಮೆಟೊ ಆದರೂ ನೀವು ಬಳಸ್ಬೋದು, ಹಸಿ ಟೊಮೆಟೊ ಆದ್ರೂ ಬಳಸ್ಬೋದು. ಇವತ್ತು ನಾನು ಈ ಕಡೆ ಹಣ್ಣು ಜಾಸ್ತಿ ಆಗಿತ್ತಲ್ಲ, ಸ್ವಲ್ಪ ಹಸಿ ಥರ ಇದ್ದು ಅಂಥ ಟೊಮೆಟೊನ ಬಳಸ್ಬಿಟ್ಟು ಮಾಡಾಕಂತೀನಿ ನೋಡಿರಿ. ಟೇಸ್ಟ್ ಮಸ್ತ್ ಇರುತ್ತೆ ಚಟ್ನಿದಂತೂ. ಈಗ ಟೊಮೆಟೊ ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಮುಚ್ಚಿಟ್ರೆ ಆಯಿತು, ಟೊಮೆಟೊ ಎಲ್ಲ ಮೆತ್ತಗಾಗುತ್ತೆ ರೀ. ಅಂದರೆ ಜಾಸ್ತಿ ಏನು ಹುರಿದು ಬೇಕಾಗಿಲ್ಲ, ಜಸ್ಟ್ ಮೆತ್ತಗಾಗಬೇಕು ಟೊಮೆಟೊ, ಅಂದರೆ ಸಾಫ್ಟ್ ಆಗಬೇಕು. ಈಗ ಟೊಮೆಟೊ ಮೆತ್ತಗಾದ್ಮೇಲೆ ಏನೈತಿಲ್ಲ ಸ್ವಲ್ಪ ಹಿಂಗೆ ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡಿ ಆಮೇಲೆ ತಣ್ಣಗಾದ್ಮೇಲೆ ಚಟ್ನಿ ಮಾಡ್ಕೊಳಕ್ಕೆ ಬರುತ್ತೆ ನೋಡಿರಿ. ಈಗ ತಣ್ಣಗಾಗಲಿ ಅಂತೇಳಿ ಸೈಡಿಗೆ ಎತ್ತಿ ಇಟ್ಟಿದ್ದೀನಿ. ಟೊಮೆಟೊ ಸ್ವಲ್ಪ ತಣ್ಣಗಾಗೋ ಮಟ್ಟ ಈ ಕಡೆ ನಾನು ಮಿಕ್ಸರ್ ಜಾರಿಗೆ ಹುರಿದಿಟ್ಟಿದ್ದ ಶೇಂಗಾ ಮತ್ತು ಎಳ್ಳು, ಜೀರಿಗೆ ಮತ್ತು ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲ, ಬೆಳ್ಳುಳ್ಳಿ ಎಲ್ಲ ಹಾಕಿಬಿಟ್ಟು ಮಿಕ್ಸಿ ಮಾಡಿ ತೊಗೋಬೇಕ್ರಿ. ಅಂದರೆ ಸ್ವಲ್ಪ ಟೊಮೆಟೊನು ಸಾಫ್ಟ್ ಇರ್ತೈತಿ, ಜಲ್ದಿ ಅದು ಸಣ್ಣ ಆಗ್ಬಿಡುತ್ತೆ. ಹಾಗಾಗಿ ಫಸ್ಟ್ ಇದನ್ನ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಆ ಟೊಮೆಟೊ ಹಾಕಬೇಕು. ಸ್ವಲ್ಪ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ ಹಾಕಿ ಮಿಕ್ಸಿ ಮಾಡಿ ತೊಗೊಂಡಿದ್ದೀನಿ ರೀ. ಆಮೇಲೆ ಅದು ಬೆನ್ಸಿಟ್ಟಿದ್ದ ಟೊಮೆಟೊ ಹಾಕಿಬಿಟ್ಟು ಮಿಕ್ಸಿ ಮಾಡಬೇಕು. ಪಲ್ಸ್ ಮೋಡೊಳಗೆ ಒಂದು ನಾಲ್ಕರಿಂದ ಐದು ಸಲ ಮಿಕ್ಸಿ ಮಾಡ್ಕೊಂಬಿಡ್ರಾಯ್ತು, ಚಟ್ನಿ ರೆಡಿ ಆಗುತ್ತೆ ನೋಡಿರಿ. ಮಸ್ತಾಗೆ ಟೊಮೆಟೊ ಚಟ್ನಿ. ನೀವು ಬೇಕಂದ್ರೆ ಇದಕ್ಕೆ ಒಗ್ಗರಣೆನೂ ಹಾಕ್ಬೋದು, ಹಂಗನೂ ತಿನ್ಬೋದು ರೀ. ರೊಟ್ಟಿಗೆ, ಚಪಾತಿಗೆ, ದೋಸಾಕ ಮತ್ತು ಅನ್ನ, ಬಿಸಿ ಅನ್ನ ಮತ್ತು ತುಪ್ಪ ಮತ್ತು ಚಟ್ನಿ ಹಾಕ್ಕೊಂಡು ತಿಂದರು ಮಸ್ತ್ ಆಗುತ್ತೆ ನೋಡಿರಿ. ಖಂಡಿತ ಟ್ರೈ ಮಾಡಿರಿ. ಫ್ರಿಜ್ ಒಳಗೆ ಒಂದು ಎರಡು ದಿವಸ ಇಟ್ಕೊಂಡು ತಿನ್ಬೋದು, ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ. ನಮ್ಮ ಮನೆಯೊಳಗಂತೂ ಎಲ್ಲರಿಗೂ ಇಷ್ಟ ಆಗುತ್ತೆ ನೋಡಿರಿ. ಈಗ ಮಸ್ತಾಗಿ ಚಟ್ನಿನೂ ರೆಡಿ ಆಯಿತು. ಹಂಗೆ ಕೇಕ ತಿನ್ಬೇಕಂತ ಅನ್ಸಾಕತ್ತಿತ್ತ, ಮತ್ತಷ್ಟೇ ಕಟ್ ಮಾಡಿಕೊಂಡು ತಿನ್ನಾಕಂತೀನಿ ನೋಡ್ರಿ. ಅಂದರೆ ಸಂಜೆ ಅಟ್ಟಿಗೆ ಖಾಲಿ ಆಗ್ಬಿಡುತ್ತೆ, ಮತ್ತು ನನ್ನ ಮಗಳು ಬರ್ತಾಳೆ, ಆಕಿಗೂ ಬೇಕಲ್ಲ ಅಂತೇಳಿ ಇಡಾಕತ್ತಿದ್ದೆ ಅಷ್ಟೇ. ಹಾಗಾದ್ರೆ ಎಷ್ಟು ಮಸ್ತಾಗಿ ಬಂದೈತಿ, ಟೇಸ್ಟ್ ಅಂತೂ ಸಖತ್ತಾಗಿ ಆಗಿತ್ತು. ಫಸ್ಟಿಗೆ ಸ್ವಲ್ಪ ಕೇಕ್ ತಿಂದ್ಬಿಟ್ಟು ಆಮೇಲೆ ಮತ್ತೆ ಊಟ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಬೆಳಗ್ಗೆ ಮಾಡಿದ್ದು ಚಪಾತಿ ಇದ್ದು ರೀ, ಟೊಮೆಟೊ ಚಟ್ನಿ ಮತ್ತು ಚಪಾತಿ ಮೊಸರು ಹಾಕ್ಕೊಂಡು ತಿಂದ್ರೆ ಮಸ್ತ್ ಆಗುತ್ತೆ ನೋಡಿರಿ. ಆ್ಯಕ್ಚುಲಿ ಇದು ಕುಟ್ಟು ಕಲ್ಲೊಳಗೆ ಕುಟ್ಬಿಟ್ರೆ ಚಟ್ನಿ ಇನ್ನೂ ಜಾಸ್ತಿ ಟೇಸ್ಟ್ ಆಗುತ್ತೆ ರೀ ಮಿಕ್ಸಿಗಿಂತ. ಸಂಜೆಗೂ ಏನೂ ಅಡುಗೆ ಇದ್ದಿದ್ದಿಲ್ಲ ರೀ. ಈಗ ಟೈಮ ಎಂಟು ಗಂಟೆ ಯಾಕೆ ಬಂದಿತ್ತು. ಅನ್ನ ಅಷ್ಟ ಮಾಡಿದ್ದೆ, ಟೊಮೆಟೊ ಚಟ್ನಿ ಇತ್ತು. ಅನ್ನ ಮತ್ತು ಚಟ್ನಿ ಉಣ್ಣಾಕೆ ಬರುತ್ತೆ ಅಂಥೇಳಿ ಫಸ್ಟಿಗಿದ್ರೆ ನಾಯಿಗೂ ಊಟಕ್ಕೆ ಹಾಕಿಬಿಟ್ರೆ ಆಯ್ತಂತೇಳಿ ಹಾಲು ಮತ್ತು ಅನ್ನ ಕಲ್ಸ್ಕೊಂಡು ತೊಗೊಂಬಂದಿದ್ದೀನಿ ನೋಡಿರಿ. ಅವು ಎಲ್ಲಿರ್ತಾವಲ್ಲ ಕರೆದ್ಬಿಟ್ಟು ಹಾಕಬೇಕು. ಅವಂತೂ ಹೊಟ್ಟೆ ತುಂಬ್ದರ್ಗತ್ಲೆ ಆಡ್ತಿರ್ತಾವೆ ಬರ್ರಿ ಅಂತ ಎಷ್ಟೇ ಕರೆದ್ಬಿಟ್ರು ಪಟ್ಟಂತೆ ಬರಂಗಿಲ್ಲ ರೀ. ಒಂದಕ್ಕೊಂದು ಜಾಸ್ತಿ ಕಿತ್ತಾಡ್ತಾವೆ, ಇಷ್ಟಿಷ್ಟು ಅದಾವೆ ಖರೆ ಮರಿ. ಈಗ ಅವಕ್ಕೂ ಊಟಕ್ಕೆ ಹಾಕಕ್ಕಂತೀನಿ ನೋಡ್ರಿ. ಇವತ್ತಿನ ಹಿಡುವನು ಇಲ್ಲೇ ಮುಗಿಸೋಂದ್ರಿ. ಇವತ್ತಿನ ಹಿಡುವ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಹಿಡುವ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ಹಿಡುವ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ಲಾಗ್ ಜೊತೆಗೆ ಸಿಗ್ತೀವಿ ರೀ.